ಅವ್ರ ಅಮ್ಮನೂ ಹಂಗೆ ಸರ್, ಇದಾದ್ರೂ ಹಿಂಗೆ ಅವ್ರ ಅಮ್ಮ ಏನು ಬಿಡ್ತಾನೆ ಇರಲಿಲ್ಲ, ಯಾರನ್ನೂ ಸೇರಿಸ್ತಿರ್ಲಿಲ್ಲ.
ಎಲ್ಲೈತಣ್ಣ ಅದು?
ಮನೆ ಹತ್ರ ಹೇಳೋದು ಖುಷಿ.
ಸಂಜೆ ಹೊಡಿತೀರಾ?
ಇಲ್ಲ ಇಲ್ಲ ಅಣ್ಣ, ಸುಮ್ಮನೆ ಹೊಡಿಯೋದಕ್ಕೆ ಮುಂದಕ್ಕೆ ಏನು.
ನಮಸ್ತೆ.
ನಮಸ್ತೆ ಅಣ್ಣ.
ತಮ್ಮ ಪರಿಚಯ ಮಾಡಿಕೊಡಿ.
ಅಣ್ಣ ನಮ್ಮ ಹೆಸರು ಭೀಮನಕುಪ್ಪೆ ವೇಣು ಅಂತ.
ವೇಣು ಅಂತನಾ?
ಹೌದು.
ಸರ್ ಪೂರ್ತಿ ಅಡ್ರೆಸ್ ಹೇಳಿ.
ಭೀಮನಕುಪ್ಪೆ, ರಾಮೋಳಿ, ಕೆಂಗೇರಿ ಹೋಬಳಿ, ಬ್ಯಾಂಗ್ಳೂರು ಸೌತ್.
ಹಾಂ ಹಾಂ ಸರ್, ಇವು ಹಳ್ಳಿಕಾರ ಎತ್ತುಗಳು.
ಹೌದು.
ಸರ್, ನೀವೇ ಕೂಟ ಮಾಡಿದ ತೊಗೊಬಂದಿರೋದಾ?
ಇಲ್ಲ ಸರ್, ಕೂಟ ಬೈಯಪ್ಪನಹಳ್ಳಿ ಜನಾರ್ದನ್ ಅಂತ ಹೊಸಕೋಟೆ ಹತ್ರ, ಅವ್ರ ಹತ್ರ ತೊಗೊಂಡು ಸರ್ ಸಪ್ಲಾಮನ್ ಜಾತ್ರೆಯಲ್ಲಿ.
ಹಾಂ, ಸಪ್ಲಮಲ್ಲಿ ತೊಗೊಂಡಿದ್ದ? ಹಾಂ ಸರ್, ಅಲ್ಲೆಷ್ಟಾಗಿದ್ದಾವೆ?
ಅಲ್ಲೂ ಅಣ್ಣ ಇದು ಎರಡಲ್ಲೂ, ಇದು ನಾಲ್ಕಲ್ಲಾಗಿದೆ.
ಹಾಂ, ನಾಲ್ಕಲ್ಲ. ಸರ್, ನೀವು ಜಾತ್ರೆ ಮಾಡೋಕ್ಕೆ ತೊಗೊಂಡಿದ್ದ ಇಲ್ಲ ಬರೀ ಮನೆ ಹತ್ರ ಶೋಕಿ ಅಷ್ಟೇ?
ಮನೆ ಹತ್ರ ಶೋಕಿ ಅಣ್ಣ.
ಮನೆ ಹತ್ರ ಅಷ್ಟೇ, ಜಾತ್ರೆ ಎಲ್ಲೂ ಮಾಡಲ್ವಾ?
ಜಾತ್ರೆ ಅದೇ ಇದಕ್ಕೆ ನಾನು ಫಸ್ಟು ಚಿಕ್ಕ ಚಿಕ್ಕ ಕರುಗಳು ತಗೋತಿದ್ದೆ, ಮಾಗಡಿ ಮತ್ತು ಘಾಟಿಗೆ ಹಾಕ್ತಾಯಿದ್ದೆ.
ಹಾಂ ಹಾಂ
ಈ ಸಲ ನೋಡೋಣ ಘಾಟಿಗೆ ಹಾಕೋಣ ಅಂತ, ಘಾಟಿಗೆ ಇರಲಿ ಅಂತ ಮನೆ ಹತ್ರ.
ಹಾಂ, ಘಾಟಿಗೆ ಮಾಡ್ತೀರಾ? ಹಾಂ ಹಾಂ, ಈ ವರ್ಷ ಘಾಟಿವರೆಗೆ ಇರಲಿ ಅಂತ.
ಹೌದಣ್ಣ,
ಹಾಂ ಹಾಂ, ಘಾಟಿಗೆ ಅಂದರೆ ಹಾಂ ಹಾಂ ಎಷ್ಟಲ್ಲಿ ಇರ್ತವೆ ಘಾಟಿಗೆ?
ನೆಕ್ಸ್ಟ್ ಇಯರೇ, ನೆಕ್ಸ್ಟ್ ಇಯರ್ ಆಗ್ಬೋದು. ನೆಕ್ಸ್ಟ್ ವರ್ಷ ಇದು 2 4 6 6ರಲ್ಲಿ, ಇದು 6ರಲ್ಲಿ ಬೀಳ್ಬೋದು ಸರ್, ಇದು 4ರಲ್ಲಿ ಬೀಳೋದು.
ಹಾಂ ಹಾಂ, ಇದು ನಾಲ್ಕಲ್ಲಲ್ಲಿ ಇರುತ್ತೆ.
ಅದು ಈಗ ಬಂದಿದೆ, ಈಗ 2ರಲ್ಲಿ ಬಂದಿದೆ ಇದು.
ಹಾಂ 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 ಹಾಂ
ಹೌದು.
ಬ್ರದರ್, ನಿಮಗೆ ಬೆಲೆ ಏನಾಗಿದ್ದಾವೆ?
ಇದು 4.80 ಆಯ್ತಣ್ಣ, ಅಲ್ಲೇ 4.80, 4,80,000.
4.80. ಹಾಂ, ಅಂದರೆ ಕೂಟಕ್ಕೆ ಯಾರಾದ್ರು ಕೇಳ್ಕೊಂಬಂದ್ರು ಕೊಡ್ತೀರಾ ಜೊತೆ ಎತ್ತುಗಳು?
ಕೊಡ್ತೀವಿ ಅಣ್ಣ, ಕೊಡ್ತೀವಿ
ಕೊಡ್ತೀರಾ? ಹಾಂ ಹಾಂ ಹಾಂ, ಮೇಂಟೆನೆನ್ಸಲ್ಲಿ ಏನೇನು ಮಾಡ್ತಾಯಿದ್ದೀರಾ?
ಅಣ್ಣ. ಒಂದು ಸ್ವಲ್ಪ ಹಾಲು, ಬೆಳಿಗ್ಗೆ ಹೊತ್ತು ಹಾಲು, ಆಮೇಲೆ ಮಾಮೂಲಿ ಬೂಸ, ಚಕ್ಕೆ ಬೂಸ, ರವೆ ಬೂಸ, ಒಂಚೂರು ಜೋಳದ ನುಚ್ಚು ಹಾಕ್ತಾಯಿದ್ವಿ, ಮಾಮೂಲಿ ರಾಗಿ ಹುಲ್ಲು ಅಷ್ಟೇ ಅಣ್ಣ.
ಹಾಂ ಹಾಂ ಹಾಂ, ಹಸಿರು ಏನು ಕೊಡೋಂಗಿಲ್ಲ ಅಲ್ಲ ಎತ್ತುಗಳಿಗೆ?
ಇಲ್ಲ ಅಣ್ಣ, ಹಸು ಏನಿಲ್ಲ.
ಬೇರೆ ಟೈಮಲ್ಲಿ ಇದ್ದಾಗ ಕೊಡ್ಬೋದಾ ಮಳೆಗಾಲದಲ್ಲಿ?
ಇಲ್ಲ, ಏನು ತೊಂದರೆ ಇಲ್ಲ, ಬೇಡ, ಅವಶ್ಯಕತೆ ಇರಲ್ಲ.
ಹಾಂ ಹಾಂ ಹಾಂ, ಯಾವಾಗಲೂ ಒಣನಲ್ಲೇ ಇರಬೇಕು.
ರಾಗಿ ಹುಲ್ಲು ತಿಂದ್ರೇ ಸ್ವಲ್ಪ ಗಟ್ಟಿ, ಸ್ವಲ್ಪ ಇಲ್ಲಾಂದರೆ ಲೂಸ್ ಮೋಷನ್ ಥರ ಆಗ್ಬಿಡ್ತವೆ, ಮತ್ತೆ ಕರಗ್ಬಿಡ್ತವೆ.
ಹಾಂ ಹಾಂ ಹಾಂ
ಇದಕ್ಕೆ ಮೊನ್ನೆ ಸ್ವಲ್ಪ ಹಾಲು ಜಾಸ್ತಿ ಆಗ್ಬಿಟ್ಟಿತ್ತು, ಮೊನ್ನೆ ಹುಡುಗ ಹಾಕ್ಬಿಟ್ಟಿದ್ದ.
ಹಾಂ, ತಿಂಡಿ ತಿಂದಾಗ. ಹಾಂ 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 ಹಾಂ
2 ಟೈಮ್ ಕೊಡ್ತಿದ್ದು, ಒಂದೊಂದು ಲೀಟ್ರ್ ಕೊಡ್ತಿದ್ದ, ಅವ್ನು 2-2 ಲೀಟ್ರು ಹಾಕ್ಬಿಟ್ಟಿದ್ದ.
ಹಾಂ
ಸ್ವಲ್ಪ ಲೂಸ್ ಮೋಷನ್ ಆಗಿ ಸ್ವಲ್ಪ ಸಣ್ಣನೂ ಆಗೋಯ್ತು.
ಹಾಂ ಹಾಂ ಹಾಂ, ತಿಂಡಿ ಕೊಡ್ಬೇಕಾದ್ರೆ ಹಸ್ರುಲು ಕೂಡ ಹಾಕ್ಬಾರ್ದು ಅಲ್ವಾ? ಹಾಂ
ಇಲ್ಲ ಇಲ್ಲ ಸರ್, ಏನು ತೊಂದರೆ ಇಲ್ಲ ಸರ್, ಅವಶ್ಯಕತೆ ಇರಲ್ಲ.
ಸರ್, ಹಂಗೆ ಮೊಬೈಲ್ ನಂಬರ್ ಎಲ್ಲಿ ತಮ್ಮದು? ಹಾಂ
72043 74654.
ಹಾಂ ಸರ್, ಹಂಗೆ ಕರುಗಳು ಎಲ್ಲ ಇದ್ದಾವೆ ನಿಮ್ಮ ಮನೇಲಿ?
ಹಾಂ ಇದೆ ಸರ್, ಹೆಣ್ಗರುಗಳಿದೆ, ಹೆಣ್ಗರುಗಳು ಒಂದು 5 ಇದೆ, ಇದೆ ಸರ್.
ಎನಿ ಟೈಮ್ ಇರ್ತವೆ? ಹಾಂ ಹಾಂ ಹಾಂ, ಅಂದರೆ ತರೋದು ಕೊಡೋದು ಮಾಡ್ತಾ ಇರ್ತೀರಾ ನೀವು?
ಹಾಂ ಸರ್.
ನಮ್ಮ ಜೊತೆ ನಮ್ಮ ಇವ್ರು ಇಮ್ತಿಯಾಜ್ ಅಂತಿದ್ದಾರೆ, ಎಲ್ಲ ಅವ್ರ ಸಪೋರ್ಟಿಂದ ಸ್ವಲ್ಪ ಮಾಡ್ತಾಯಿದ್ದೀವಿ ಸರ್.
ಹಾಂ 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 ಹಾಂ, ಅವರು ಕೊಡಿಸ್ಕೊಡ್ತಾರೆ ಕರುಗಳು?
ಹಾಂ, ಕೊಡ್ತಾರೆ ಸರ್.
ಹಾಂ, ಯಾವ ಕಡೆ ಭಾಗದಲ್ಲಿ ನಿಮಗೆ ಜಾಸ್ತಿ ಕರುಗಳು ಸಿಗೋದು?
ಸರ್ ನಮಗೆ ನಮ್ಮ ಮಾಗಡಿ ಮತ್ತು ಚನ್ನಪಟ್ಟಣ ಚೆನ್ನಾಗಿದೆ ಸರ್.
ಚನ್ನಪಟ್ಟಣ. ಹಾಂ ಹಾಂ, ರಾಮನಗರ ಆಲ್ಮೋಸ್ಟ್ ಮಾಗಡಿ ಇದೆ.
ರಾಮನಗರ ಹೌದು ಹೌದು, ನಮ್ಮ ಬೆಲ್ಟ್ ಚೆನ್ನಾಗಿದೆ.
ಜಾತಿ ಕರುಗಳು ಮಾತ್ರ ಸೆಲೆಕ್ಟ್ ಮಾಡ್ತಾ ಇರ್ತೀರಾ ನೀವು?
ಹೌದು ಹೌದು ಸರ್.
ಹಾಂ ಹಾಂ.